ಭೈರವಂ ಭೈರವಾಕಾರಂ Bhairav tantra. ಇಂದಿನ ಈ ವಿಡಿಯೋನಲ್ಲಿ ನೀವು ನೋಡ್ತಾ ಇರೋಂಥದ್ದು ಸಹದೇವಿ. ಸಹದೇವಿ ಸಸ್ಯ ವಶೀಕರಣ ಇತ್ಯಾದಿ ಸರ್ವ ಕಾರ್ಯಗಳಲ್ಲೂ ಬರುವಂಥ ಒಂದು ತಾಂತ್ರಿಕ ವನಸ್ಪತಿ ಸಹದೇವಿ. ಈ ರೀತಿ ಸಹದೇವಿ ಗಿಡನ ವಿಶೇಷವಾಗಿ ಅಂದರೆ ಈ ಥರ ಅರಣ್ಯದಲ್ಲಿರಬೇಕು. ಈ ಥರ ಅರಣ್ಯ ಪ್ರದೇಶದಲ್ಲಿ ಇರೋಂಥ ಏಕಾಂತವಾಗಿರೋಂಥ ಸಹದೇವಿನ ಈ ರೀತಿ ಸಹದೇವಿನ ನೋಡ್ಕೋಬೇಕು. ನೋಡ್ಕೊಂಡು ಗುರುವಾರದ ಪುಷ್ಯ ನಕ್ಷತ್ರ, ಗುರುವಾರದ ಪುಷ್ಯ ನಕ್ಷತ್ರ ಅಥವಾ ಭಾನುವಾರದ ಪುಷ್ಯ ನಕ್ಷತ್ರ ಅಥವಾ ಗುರುವಾರದ ಹುಣ್ಣಿಮೆ ಅಥವಾ ಭಾನುವಾರದ ಹುಣ್ಣಿಮೆ, ಭಾನುವಾರದ ಅಮಾವಾಸ್ಯೆ, ಭಾನುವಾರದ ಹುಣ್ಣಿಮೆ ಅಂಥ ಸಂದರ್ಭದಲ್ಲಿ ಇದಕ್ಕೆ ನಿಮಂತ್ರಣನ ನಿಯಮ ಪಾಲಿಸಬೇಕು. ನಿಮಂತ್ರಣನ ನಿಯಮ ಪಾಲಿಸಿ ಇದ್ರ ಬೇರಿಗೆ ಒಂದು ಸಣ್ಣದಾಗಿ ಒಂದು ಏನಾರ ಒಂದು ದರ್ಬೆನೋ ದಾರನೋ ಕಟ್ಟಿ ಇದ್ರ ಬೇರಿಗೆ ನಿಮಂತ್ರಣನ ನಿಯಮ ಪಾಲಿಸಿ ಮಾರನೇ ದಿವಸ ಇದನ್ನು ಬಂದು ಇದನ್ನು ತಗೊಂಡೋಗ್ಬೇಕು. ಒಳ್ಳೆ ಪುಷ್ಯ ನಕ್ಷತ್ರ ಅಂಥ ಸಂದರ್ಭದಲ್ಲಿ ಇದನ್ನು ತಗೊಂಡೋದ್ರೆ ವಿಶೇಷವಾದಂಥ ಅನುಗ್ರಹ ಆಗ ಅಂತ ಒಳ್ಳೊಳ್ಳೆ ಸಿದ್ಧಿ ಪ್ರಯೋಗಗಳು ಯಶಸ್ವಿ ಆಯ್ತವೆ. ಆಯಿತಾ? ಏನು ಅಂದರೆ ಇದ್ರದ್ದು ಬೇರೆ ಐತಲ್ಲ, ಇದ್ರದ್ದು ಬೇರು ತೆಗಿತೀರಲ್ಲ ನೀವು, ಇದ್ರ ಬೇರ್ನ ಗುರುವಾರದ ಪುಷ್ಯ, ಭಾನುವಾರದ ಪುಷ್ಯ, ಆಮೇಲೆ ಗುರುವಾರದ ಅಮಾವಾಸ್ಯೆ, ಭಾನುವಾರದ ಅಮಾವಾಸ್ಯೆ, ಹುಣ್ಣಿಮೆ ಅಂತ ಕಾಲದಲ್ಲಿ ಇದ್ರದ್ದು ಬೇರು ತಗೊಂಡೋಗಿ ಒಂದು ಗಂಧದ ಕಲ್ ಮೇಲೆ ಅರೆದು ಇದನ್ನು ಶ್ರೀಗಂಧದ ಆಯಿಲ್ನಲ್ಲಿ ಬೆರೆಸ್ಕೊಂಡು ಇದರದ್ದು ಅಂದರೆ ಇದ್ರದ್ದು ಇದಿರ್ತದಲ್ಲ ಆಯಿಲ್ ಥರ ಇದ್ರದ್ದು, ಇದನ್ನು ಅರ್ದಿರೋಂಥ ಗಂಧ ಅದನ್ನು ಹಣೆಗೆ ಹಚ್ಚೋದ್ರಿಂದ ವಿಶೇಷವಾದಂಥ ಆಕರ್ಷಣೆಗಳು ಪ್ರಯೋಗಗಳು ಯಶಸ್ವಿ ಆಯ್ತವೆ. ಆಕರ್ಷಣೆಗಳಲ್ಲಿ ಭಾಳ ಅತಿ ಹೆಚ್ಚಾದಂಥ ಪ್ರಭಾವಶಾಲಿಯಾಗಿರೋಂಥ ವನಸ್ಪತಿ ಇದು ಸಹದೇವಿ. ಈ ಥರ ಇರ್ತದೆ ಇದು ಗಿಡ. ಇದನ್ನು ಗುರುವಾರದ ಅಮಾವಾಸ್ಯೆ, ಭಾನುವಾರದ ಅಮಾವಾಸ್ಯೆನಲ್ಲೇ ಇದನ್ನು ಪ್ರಾಪ್ತಿ ಮಾಡ್ಕೋಬೇಕು. ಇಲ್ಲ ಗುರುವಾರದ ಅಮಾವಾಸ್ಯೆ, ಗುರುವಾರದ ಹುಣ್ಣಿಮೆ, ಭಾನುವಾರದ ಅಮಾವಾಸ್ಯೆ ಇಂಥ ಸಂದರ್ಭದಲ್ಲಿ ಇದನ್ನು ಹೀಗೆ ಪ್ರಾಪ್ತಿ ಮಾಡ್ಕೋಬೇಕು. ಹಿಂಗೆ ಈ ರೀತಿ ಇದು ಇರ್ತದೆ. ಏನು ವಿಷ್ಣುಕಾಂತಿ ಈ ಥರ ಇರ್ತದೆ. ವಿಷ್ಣುಕಾಂತಿ ಅಂದರೆ ಹೀಗಿರ್ತದೆ ಈ ಥರ ವಿಷ್ಣುಕಾಂತಿ. ನಂತರ ಈ ರೀತಿ ಸಹದೇವಿ ಇವೆರಡು ಬೇರನ್ನು ಸೇರಿಸ್ಬಿಟ್ಟು ಕೂಡ ವಿಶೇಷವಾದ ತಾಯ್ತ ಮಾಡ್ಕೊಂಡ್ರೆ ಭಾಳ ಅನುಕೂಲವಾದಂಥ ಅನುಗ್ರಹ, ಸರ್ವ ಕಾರ್ಯಗಳಲ್ಲೂ ಯಶಸ್ವಿ ಆಯ್ತದೆ. ಇದು ಆ ರೀತಿ ಇರೋಂಥ ಒಂದು ತಾಂತ್ರಿಕ ವನಸ್ಪತಿ ಸಹದೇವಿ. ಭಾಳ ಅನುಕೂಲ ಆಯ್ತದೆ, ಯಾರು ಬೇಕಾದ್ರೂ ಮಾಡ್ಕೋಬೋದು. ನಿಮಂತ್ರಣನ ನಿಯಮನ ಪಾಲಿಸಿ ಇದನ್ನು ತಗೊಂಡೋಗ್ಬೇಕು ಸಹದೇವಿ ಗಿಡನ. ಇದನ್ನು ತಗೊಂಡೋದ್ರೆ ವಿಶೇಷವಾದಂಥ ವಶೀಕರಣಗಳು ಯಶಸ್ವಿ ಆಯ್ತವೆ. ತಾಯ್ತಗಳಿಗೂ ಹಾಕ್ಬೋದು ವಿಷ್ಣುಕಾಂತಿ ಜೊತೆ ಸೇರಿಸ್ಕೊಂಡು, ಇವೆರಡು ಒಳ್ಳೆ ಮ್ಯಾಚಿಂಗ್ ಆಗುತ್ತೆ. ನಂತರ ಆಕರ್ಷಣೆಗೆ ಹಣೆಗೆ ಹಚ್ಚೋಕ್ಕೂ ಕೂಡ ವಿಶೇಷವಾದಂಥ ತಿಲಕ ಮಾಡ್ಕೋಬೋದು. ಇದ್ರ ಬೇರ್ನ ಚೆನ್ನಾಗಿ ಅರೆದು ಹಣೆಗೆ ಹಚ್ಕೋಬೇಕು. ಹಣೆಗೆ ಹಚ್ಕೊಂಡ್ರೆ ವಶೀಕರಣ, ಸರ್ವಜನ ವಶೀಕರಣ. ಇರೋದು ಗರುಡ ಶಿಕೆ ಅಂದರೆ ಗುಬ್ಬಿಕಾಲು.
ಈ ಥರ ಇರ್ತದೆ. ಇರುತ್ತೆ ಇದು. ಇದು ಕೆಲವೊಂದು ದಶಕಟ್ಟು ಅಷ್ಟು ಬನ್ನೆ ಕುಡಿಕೆ ತಾಯ್ತ ಅಂತ ಈಗೆಲ್ಲ ಇದು ಹಾಕಂಥದ್ದು. ಇದು ಹೀಗಿರ್ತದೆ, ಈ ಥರ ಇರ್ತದೆ ಇದು.